ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ಮನುಷ್ಯ ಸೋಲ್ತಾನೆ ಅಥವಾ ಒಬ್ಬ ಮನುಷ್ಯ ಗೆಲ್ತಾನೆ ಅಂತ ಪತ್ತೆ ಮಾಡೋದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನ ಒಂದು ಜೀವನ ಚಿತ್ರಣ ಅಂದ್ರೆ ಆ ಮನುಷ್ಯನ ದೇಹದೊಳಗೆ ಅಡಕವಾಗಿರ್ತಕ್ಕಂಥ ಜೀವ, ಆ ಜೀವದ ಪ್ರಾಬಲ್ಯತೆ. ಏಕೆಂದ್ರೆ ಈ ಸಮಸ್ತ ದೇಹವನ್ನ ತನ್ನ ಇಷ್ಟದಂತೆ ಚಲಾಯಿಸುವ, ನಡೆಸುವ, ನುಡಿಸುವ, ಕಾರ್ಯ ಮಾಡುವ, ಸುಮ್ಮನಿರಿಸುವ, ಅಳಿಸುವ, ದುಃಖಪಡಿಸುವ, ಖುಷಿಪಡಿಸುವ, ಓಡಿಸುವ, ನಲಿಸುವ ಎಲ್ಲ ಶಕ್ತಿ ಇರೋದು ಆ ಜೀವಕ್ಕೇನೆ. ಹಾಗಾಗಿ ಈ ಜೀವದ ಒಂದು ಪ್ರಾಬಲ್ಯತೆಯನ್ನ ನಾವು ನೋಡುವುದಾದರೆ, ಕೊರತೆಯನ್ನ ನಾವು ನೋಡುವುದಾದರೆ ಅದು ಹೇಗೆ? ಆ ಜೀವ ಆ ಸಮಯದ ಕಾರ್ಯದಲ್ಲಿ ಒಂದ್ ದಿನನೇ ತಗೊಳ್ಳಿ, ಈಗ ಉದಾಹರಣೆಗೆ ಆಟದ ಪಂದ್ಯಗಳು ಅಂತ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ ವರ್ಕ್ ತಗೊಂಡಿದ್ದಾವೆ ಅಂತ ಇಟ್ಕೊಳ್ಳಿ. ಅಂತ ಕಾರ್ಯಗಳಲ್ಲಿ ಅವು ಕಾರ್ಯವನ್ನ ಮಾಡ್ತಾವೆ, ಯಶಸ್ಸಾಗ್ತಾವೆ ಅಥವಾ ವಿಫಲವಾಗ್ತಾವೆ ಅಂತ ಪತ್ತೆ ಮಾಡೋದೇಕೆ? ಜೀವ ಆ ಮನುಷ್ಯನ ಕೈಗನ್ನಡಿ. Face is the index of the mind. ಹಾಗೆ ಜೀವ ಏನಿದೆ ಅದು ಜೀವನದ ಕನ್ನಡಿ. ಹಾಗಾಗಿ ಯಾವ ಜೀವ ಈ ಕಣ್ಣುಗಳ ಮೂಲಕ ಲೋಕದೊಂದಿಗೆ ಸಂಪರ್ಕ, ಉಸಿರಿನ ಮೂಲಕ ಲೋಕದೊಂದಿಗೆ, ಬಾಯಿ, ಕಣ್ಣು, ಕಿವಿ ಎಲ್ಲ ಲೋಕದೊಂದಿಗೆ ಸಂಪರ್ಕವನ್ನ ಹೊಂದಿರುತ್ತೆ. ಈ ಸಂಪರ್ಕದಲ್ಲಿ ಯಾವುದೇ ಒಂದರ ಕೊರತೆ ಆದರೆ, ಈಗ ಉದಾಹರಣೆಗೆ ತಗೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡಿದ ಮನುಷ್ಯನನ್ನ ನೀವು ರನ್ನಿಂಗ್ ರೇಸಿಗೆ ನಿಲ್ಸಿ ಓಡ್ತಾನೇನ? ಓಡ್ತಾಳೇನ ನಿಲ್ಸಿ? ಓಡಿದ್ರೆ ಹೊಟ್ಟೆ ನೋವು ಬಂದು ಸುಸ್ತಾಗಿ ಕುಸ್ತು ಬೀಳ್ತಾರೆ. ಅದರದ್ದೇ ಆದಂಥ ವಿಧಾನ ಇರ್ಬೇಕಲ್ಲ. ಅವ್ರು ಸೇವನೆ ಮಾಡಿರೋದು ಸಕಾರಾತ್ಮಕ ಆಹಾರ, ಇಮ್ಯುನಿಟಿ ಪವರ್ ಡೆವಲಪ್ ಆಗ್ಲಿಕ್ಕೆ, ಏನು ನ್ಯೂಟ್ರಿಷನ್ಸ್, ಎನರ್ಜಿ ಸ್ವೀಕಾರ ಮಾಡಿರೋದವರು, ಅದು ಹೊಟ್ಟೆ ತುಂಬಿರುತ್ತೆ, ಹಾಗೆ ಓಡ್ಲಿಕ್ಕಾಗೋದಿಲ್ಲ. ಅರ್ಥ ಏನು? ಜೀವದಲ್ಲಿ ಎಲ್ಲವೂ ಕೂಡ ಸರಿ ಇದ್ದು ಅದ್ರಲ್ಲಿ ಒಂದೆರಡು ವ್ಯತ್ಯಾಸ ಆದ್ರೂ ಕೂಡ ನಡಿಲಿಕ್ಕಾಗೋದಿಲ್ಲ. ಮನುಷ್ಯನ ಕಣ್ ಚೆನ್ನಾಗಿ ಕಾಣುತ್ತೆ, ಉಸಿರು ಚೆನ್ನಾಗಿ ಆಡ್ತಾನೆ, ಮಾತು ಚೆನ್ನಾಗಿ ಆಡ್ತಾನೆ, ಕಿವಿ ಚೆನ್ನಾಗಿ ಆಡ್ತಾನೆ, ಕಾಲಲ್ಲಿ ನಡಿಗೆ ಕೂಡ ನಡೀತಾನೆ, ಮಾತಾಡ್ತಾನೆ, ವಿಚಾರ ಮಾಡ್ತಾನೆ, ಎಲ್ಲ ಇದೆ. ಅದ್ರ ಹೊಟ್ಟೆ ಮಾತ್ರ ತುಂಬ ಹೋಗ್ಬಿಟ್ಟಿದೆ. ನಡಿ, ನಂಗಾಗೋದಿಲ್ಲ, ಓಡು, ನಾನು ಮೊದಲೇ ಸೋಲ್ತೀನಿ, ಈ ಥರದ ಸ್ಥಿತಿ ನಿರ್ಮಾಣ ಆಗತ್ತೆ. ಅಂದ್ರೆ ಎಲ್ಲವೂ ಕೂಡ ಸರಿ ಇದ್ದು ಒಂದು ವೈಫಲ್ಯ ಆಚರಣೆ ಇದ್ದರೂ ಜೀವಕ್ಕೆ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ.
ಆ ಜೀವ ಸತ್ಕಾರದಲ್ಲಿ ಶ್ರೀಮನ್ನಾರಾಯಣ ಹೇಳುತ್ತೆ ಭಗವದ್ಗೀತೆಯಲ್ಲಿ, ಯಾರು ಅಧಿಕವಾಗಿ ಸೇವನೆ ಮಾಡ್ತಾರೋ ಅವರು ಜೀವನದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ಯಾರು ಕಡಿಮೆ ಸೇವನೆ ಮಾಡ್ತಾರೋ ಅವರು ಜೀವನದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ಯಾರು ಸಮನ್ವಯತೆಯನ್ನ ಸಮಾನತೆಯನ್ನ ಕಾಯ್ದುಕೊಳ್ತಾರೋ, ಯಾರು ಸಮರ್ಪಕವಾದಂಥ ಆಹಾರ ಸೇವನೆಯನ್ನ ಮಾಡ್ತಾರೋ, ಅರ್ಧ ಹೊಟ್ಟೆ ಆಹಾರ ಅರ್ಧ ಹೊಟ್ಟೆ ನೀರು, ಜೀರ್ಣ ಕ್ರಿಯಾದಿಗಳಲ್ಲಿ ಸಾಕಾರವಾಗುವಂತೆ ತನ್ನನ್ನು ತಾನು ಬುದ್ಧಿವಂತಿಕೆಯಿಂದ ನಡೆಸಿಕೊಳ್ಳುತ್ತಾರೋ ಅವರೇ ಜೀವನದಲ್ಲಿ ಏನಾದರೂ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಅಂತ ಹೇಳುತ್ತೆ. ಅಂದ್ರೆ ಅಲ್ಪ ಆಹಾರ ಕೂಡ ಹಾನಿ, ಹಾಗೆ ಹೆಚ್ಚಿನ ಆಹಾರ ಕೂಡ ಹಾನಿ. ಹೆಚ್ಚಿಗೆ ತಿಂದ್ರೆ ಜೀರ್ಣಿಸೋದಕ್ಕೆ ಶಕ್ತಿ ಬೇಕಲ್ವಾ, ಅದು ಅನಾವಶ್ಯಕ ಖರ್ಚು ಶಕ್ತಿ. ಕಡಿಮೆ ತಿಂದ್ರೆ ಶಕ್ತಿ ಬೇಡವಾ ದೇಹಕ್ಕೆ? ನಿಮಗ್ ನೋಡ್ಲಿಕ್ಕೆ ಶಕ್ತಿ ಬೇಡವಾ, ಮಾತಾಡ್ಲಿಕ್ಕೆ ಶಕ್ತಿ ಬೇಡವಾ, ಕಿವಿಲ್ ಕೇಳಿಸ್ಕೊಳ್ಳಿಕ್ಕೆ ಶಕ್ತಿ ಬೇಡವಾ? ಶಕ್ತಿ ಎಲ್ಲಿಂದ ಸಿಗುತ್ತೆ ಸರಿಯಾಗಿ ಆಹಾರ ಊಟ ಮಾಡದೇ ಇದ್ರೆ ಅಲ್ವಾ? ಆಹಾರ ಸೇವನೆ ಮಾಡದಿದ್ರೆ ಶಕ್ತಿ ಎಲ್ಲಿಂದ ಸಿಗುತ್ತೆ? ಅದರಿಂದಾಗಿ ಸಮಾನಾಂತರ ಸ್ಥಿತಿಯನ್ನ ಕಾಯ್ದುಕೊಳ್ತಕ್ಕಂಥದ್ದು ಸರಿಯಾದದ್ದು. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ಒಬ್ಬ ಮನುಷ್ಯ ಸೋಲ್ತಾನೆ ಗೆಲ್ತಾನೆ ಅಂದ್ರೆ ಜೀವ ಕಳವಳದಿಂದ ಕೂಡಿದ್ದರೆ, ಗಮನಿಸಿ, ಜೀವ ಕಳವಳದಿಂದ ಕೂಡಿದೆ ಅನ್ನೋದಕ್ಕೆ ಏನ್ ಸಂಕೇತಗಳು? ಇದು ಅಸ್ ಅಂಗಸಾಮುದ್ರಿಕ ಶಾಸ್ತ್ರದ ವರ್ಣನೆಯಲ್ಲಿ ಲಭ್ಯವಾಗ್ತಕ್ಕಂಥ ಜ್ಞಾನ. ಜೀವಕ್ಕೆ ಸರಿಯಾಗಿ ನಡಿಲಿಕ್ಕಾಗೋದಿಲ್ಲ ಅನ್ಕೊಳ್ಳಿ, ನಿಲ್ಲಿಕ್ಕಾಗೋದಿಲ್ಲ. ಏನ್ ಯಾರು ಕೂತ್ಕೊಂಡಿದ್ರೆ ಕಾಲನ್ನು ಟಕ್ಕ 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 ಕುದುರೆ ಹಿಂಗ್ ಆಡಿಸ್ತಾನೆ ಇರ್ತಾರೆ. ಯಾಕೆಂದ್ರೆ ಜೀವ ಒಂದು ಕಾನ್ಸಂಟ್ರೇಟ್ ಇರೋದಿಲ್ಲ, ಜೀವಕ್ಕೆ ಒಂದು ಸ್ಟೆಬಿಲಿಟಿ ಇರೋದಿಲ್ಲ, ಜೀವ ಸ್ವಯಂ ನಿಯಂತ್ರಣದಲ್ಲಿ ಮೊದಲಿಲ್ಲ ಅಂತ ಅರ್ಥ. ಹಾಗಾಗಿ ಕೂತಿದ್ದವರು ಟಕ್ಕ ಟಕ್ಕ, ಅವ್ರ ವಯಸ್ಸು ಎಷ್ಟಿರುತ್ತೆ? ಒಂದು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತಿರುತ್ತೆ. ಟಕ್ಕ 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 ಅಂತ ಇರ್ತವೆ, ಕಾಲು ತೂಗ್ತಾ ಇರ್ತಾರೆ. ಕೂರುವ ವಿಧಾನದಲ್ಲಿ, ನಿಲ್ಲುವ ವಿಧಾನದಲ್ಲಿ, ಮಾತಿನ ವಿಧಾನದಲ್ಲಿ ಯಾವಾಗ ಜೀವಕ್ಕೆ ತನ್ನ ಜೀವದ ಮೇಲೆ ನಿಯಂತ್ರಣದ ಸುಭದ್ರತೆ ಎಂಬತಕ್ಕಂಥದ್ದಿರೋದಿಲ್ಲ, ಆ ಸಂದರ್ಭದಲ್ಲಿ ಜೀವ ಯಾವುದೇ ನಿರ್ಣಯ ತೆಗೆದುಕೊಂಡ್ರೂ ಕೂಡ ಸೋಲುತ್ತೆ. ಜೀವ ಆ ಸಂದರ್ಭದಲ್ಲಿ ಯಾವುದೇ ಕಾರ್ಯವನ್ನು ಮಾಡಿದ್ರೂ ಕೂಡ ಸೋಲುತ್ತೆ. ವಿಚಲತೆ ಅಂತ ನಾವು ಅದಕ್ಕೆ ಕರೀತೇವೆ. ಮನುಷ್ಯನಲ್ಲಿ ಶಾಂತಿ ಇಲ್ಲ, ಶಾಂತಿ ಭಂಗವಾಗ್ಬಿಟ್ಟಿದೆ. ಮನುಷ್ಯನಲ್ಲಿ ಒಂದು ಸ್ಟೆಬಿಲಿಟಿ ಇಲ್ಲ, ಅದು ಹಾನಿಗೊಳಪಟ್ಬಿಟ್ಟಿದೆ. ಅದರಿಂದ ಕಾರಣ ಏನ್ ಮಾಡುತ್ತೆ? ಜೀವ ನಿಂತ್ಕೊಂಡ್ರೆ ಮನುಷ್ಯ ಕಾಲ್ ಕೆರ್ಕೊಳ್ಳೋದು, ಕಾಲ್ ಕುಣ್ಸೋದು, ಹೀಗೆ ಟಕ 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 ಅಂತ. ಜೀವ ನಿಯಂತ್ರಣದಲ್ಲಿಲ್ಲ.
ಕಣ್ಣು ಪಟ ಪಳ ಪಟ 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 ಬಿಡೋದು, ಕಣ್ಣು ಕೈಯನ್ನು ತೂಗೋದು ಹೇಗೆಗೋ, ಇದೆಲ್ಲ ಏನು ಆಚರಣೆಯನ್ನು ಮಾಡ್ತಾ ಇರ್ತಾವೆ. ಆ ಜೀವ ಆ ದಿನ ಅದೇದೊಳಗಡೆ ಇದಿಲ್ಲ ಜೀವ, ಅದು ಕಾನ್ಸಂಟ್ರೇಟ್ ಇಲ್ಲ. ಅರ್ಜುನ ಏನ್ ಮಾಡ್ತಾನೆ, ದ್ರೋಣಾಚಾರ್ಯರು ಕೇಳಿದಂಥ ಪಕ್ಷದಲ್ಲಿ ಶಿಷ್ಯರೇ ನಿಮ್ಗೆ ಆ ಮರದಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ, ಇದೆಲ್ಲ ಬೇರೆ ಕಡೆ ಹೇಳಿದ್ದೀನಿ, ಒಂದ್ಸಾರಿ ತಗೋಬಿಡ್ತು ಒಂದ್ ಪಾಯಿಂಟ್. ಅರ್ಜುನ ಹೇಳ್ತಾನೆ, ನನಗೆ ಅಕ್ಷಿ ಕಾಣಿಸ್ತಾ ಇದೆ. ಯಾವ ಪಕ್ಷಿ ಮರದ ಮೇಲೆ ಕೂತಿದೆ, ಆ ಪಕ್ಷಿಯಲ್ಲಿ ಅಕ್ಷಿ ಇದೆ. ಅಕ್ಷಿ ಅಂದ್ರೆ ಕಣ್ಣು, ಆ ಕಣ್ಣಿನ ಗುರಿ ಸಾಧನೆಗೆ ನನಗೆ ಕಾಣ್ತಿರ್ತಕ್ಕಂಥದ್ದೇ ಕಣ್ಣು ಅಂತ ಹೇಳ್ತಾನೆ ಅರ್ಜುನ. ಅದರ ಅರ್ಥ ಏನು? ಜೀವದ ಕೇಂದ್ರೀಕೃತ ಸ್ಥಿತಿ ಅಲ್ವೇನು? ದ್ರೌಪದಿಯ ವಿವಾಹದ ಸಂದರ್ಭದಲ್ಲಿ ಆಕಾಶ ಕಕ್ಷೆಯಲ್ಲಿ ಅದು ಶ್ರೀಕೃಷ್ಣ ಪರಮಾತ್ಮ ರಚನೆ ಮಾಡಿರ್ತಕ್ಕಂಥದ್ದು ಚಕ್ರವ್ಯೂಹ. ಆ ಮೀನು ತಿರುಗ್ತಾನೆ ಇರುತ್ತೆ, ಅದನ್ನ ಕೆಳಗಡೆ ಇರ್ತಕ್ಕಂಥ ನೀರಿನ ಹೊಂಡ ಅಥವಾ ನೀರಿನ ಏನೋ ತೊಟ್ಟಿ ಅನ್ಕೊಳ್ಳಿ, ಏನೋ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅನ್ಕೊಳ್ಳಿ, ಅದರಲ್ಲಿ ನೋಡ್ಕೊಂಡು ಮೀನು ಏನ್ ತಿರುಗ್ತಾ ಇರುತ್ತೆ, ಆ ತಿರುಗುವ ಮೀನಿನ ಕಣ್ಣಿಗೆ ಗುರಿ ಇಡಬೇಕು. ಅದು ಎಲ್ಲಿ ಕೆಳಗಡೆ ನೋಡ್ಕೊಂಡು ಧನುರ್ವಿದ್ಯೆ. ಅದಕ್ಕೆ ಅರ್ಜುನ ಮಹಾರಾಜರನ್ನ ಧನುರ್ವಿದ್ಯೆ ಪಾರಂಗತರು, ಹಾಗೆ ಕರ್ಣ ಮಹಾಶಯರನ್ನು ಕೂಡ ಧನುರ್ವಿದ್ಯೆ ಪಾರಂಗತರು ಅಂತ ಕರೀಲಾಗತ್ತೆ. ಅಂತ ಸಂದರ್ಭದಲ್ಲಿ ಏನು ಗುರಿ, ಗುರಿಗೆ ಏನ್ ಬೇಕಾಗಿದೆ? ಜೀವದ ನಿಶ್ಚಯತೆ. ಯಾವುದು? ಮನುಷ್ಯ ದೇಹದಲ್ಲಿರುವ ಜೀವದ ನಿಶ್ಚಯ ಸ್ಥಿತಿ, ನಿರಾತಂಕವಾದಂತಹದ್ದು, ಚಂಚಲರಹಿತ ಜೀವ ಆಗಿದ್ದಾಗ ಅದು ಗೆಲ್ಲುತ್ತೆ. ಈಗ ಯಾವುದೇ ಆಟ ಆಗಿರ್ಬೋದು, ಯಾವುದೇ ಕಾರ್ಯ ಆಗಿರ್ಬೋದು, ಯಾವುದೇ ಜೀವನದ ಯಾವುದೇ ವಿಭಾಗದ ಕಾರ್ಯಾವಳಿಗಳಾಗಿರಬಹುದು, ಅದು ಕೌಟುಂಬಿಕ, ಸಾಮಾಜಿಕ, ಧಾರ್ಮಿಕ, ಅನ್ಯ ಕ್ಷೇತ್ರಗಳಲ್ಲಾಗಿರ್ಬೋದು. ಜೀವದಲ್ಲಿ ತಳಮಳವಿದ್ದರೆ, ಗೊಂದಲವಿದ್ದರೆ, ಅಡಚಣೆಗಳಿದ್ದರೆ, ಬಾಧೆಗಳಿದ್ದರೆ, ಎಲ್ಲಿ? ಕರ್ಮೇಂದ್ರಿಯಗಳಲ್ಲಿ, ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳಲ್ಲಿ, ಯಾವುದರಲ್ಲೇ ಒಂದು ಕೊರತೆ ಇದ್ದರೂ ಆ ಜೀವ ವಿಫಲವಾಗುತ್ತೆ. ಉದಾಹರಣೆಗೆ ಒಬ್ಬ ಮನುಷ್ಯ ಎಲ್ಲ ಕಡೆ ಚೆನ್ನಾಗಿದ್ದಾನೆ, ಶರೀರದಲ್ಲಿ ಶಕ್ತಿ, ಮನಸ್ಸಲ್ಲಿ ಬಲ, ಏಕಾಗ್ರತೆಯಲ್ಲಿ ಕಾನ್ಸಂಟ್ರೇಟ್ ಮಾಡೋ ಲೆವೆಲಲ್ಲಿ ಎಲ್ಲ ಕೂಡ ಇದ್ದಾರೆ. ಹಿಂದೇನ್ ಮಾಡೋರು? ಯುದ್ಧಕ್ಕೆ ಹೋದ್ರೆ ಕೈಲಾಗ್ದವ್ರು ಮೈ ಪರ್ಚ್ಕೊಂಡ್ರಂತೆ, ಯುದ್ಧ ಧನುರ್ವಿದ್ಯೆ ಮಾಡ್ಬೇಕಾಗ ಏನ್ ಮಾಡ್ತಿದ್ರು? ತಗೊಂಡು ಮರಳು ತಗೊಂಡು ಅವ್ರ ಕಣ್ಣಿಗೆ ತೂರ್ ಬಿಡೋರು. ಏನಾಯ್ತು?
ಕಣ್ ಕಾಣಿಸ್ತಾ ಇರ್ಲಿಲ್ಲ, ದೇಹದಲ್ಲಿ ಬಲ ಇದೆ, ಸಾವಿರ ಜನರನ್ನು ಹೊಡಿತಕ್ಕಂಥ ಬಾಣ ಧನುರ್ವಿದ್ಯೆ ಎಲ್ಲ ಬಲ ಇದೆ. ಆದ್ರೆ ಒಂದೇ ಒಂದು ಕರ್ಮೇಂದ್ರಿಯಕ್ಕೆ ಬಾಧೆ ಆಗ್ಬಿಡ್ತು, ಅದು ಕಣ್ಣು. ಅವನು ವಿಫಲವಾದ. ಇದರ ಅರ್ಥ ಏನು? ಆಗಿನ ಕಾಲಕ್ಕೆ ಮಾತ್ರ ಅಲ್ಲ, ಈಗಿನ ಕಾಲಕ್ಕೂ ನೀವು ತಗೊಂಡ್ಬೇಕಾದ್ರೆ ಉದಾಹರಣೆ ಸಹಿತ ನೋಡಿ. ಯಾರ ಕಣ್ಣಿಗೆ ಮಣ್ಣೆರ್ಚ್ಬೇಡಿ ದಯವಿಟ್ಟು, ಹಾಗೆ ಸ್ವಲ್ಪ ಗಮನಿಸಿ, ಗೊತ್ತಾಗುತ್ತೆ. ಒಂದು ಧೂಳು ಬಿದ್ರೂ ಕೂಡ ಕಣ್ಣು ಬಿಡೋಕ್ಕಾಗೋದಿಲ್ಲ ಮನುಷ್ಯನಿಗೆ. ಯಾವಾಗ ಕರ್ಮೇಂದ್ರಿಯಗಳಲ್ಲಿ ಜ್ಞಾನೇಂದ್ರಿಯಗಳಲ್ಲಿ ಯಾವುದಾದ್ರು ಒಂದು ಇಂದ್ರಿಯಕ್ಕೆ ತೊಡಕಾದ್ರೂ ಜೀವ ಸೋಲುತ್ತೆ. ಗಮನಿಸಿ, ಈ ಜಗತ್ತಿನಲ್ಲಿರ್ತಕ್ಕಂಥ ಜೀವಗಳು ಯಾವ ಸೋಲ್ತಾವೆ ಯಾವ ಗೆಲ್ತಾವೆ ಅಂತ ನೀವು ಆಯ್ಕೆ ಮಾಡ್ಕೋಬೇಕಂದ್ರೆ, ಆ ಸಮಯದಲ್ಲಿ ತಿಳಿಬೇಕಂದ್ರೆ, ಈಗ ಎಷ್ಟು ಜನ ಅದು ಬೇಡ ಪದ ಬೇಡ ಏನೇನೋ ಕೊಟ್ಕೊಂಡಿರ್ತಾರೆ ಹಣ ಆಟದಲ್ಲಿ. ಯಾವ ಜೀವ ಗೆಲ್ಲುತ್ತೆ ಯಾವ ಜೀವ ವಿಫಲವಾಗುತ್ತೆ ಅಂತ ತಿಳಿಬೇಕಂದ್ರೆ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳನ್ನ ನೋಡಿ ನೀವು ವೀಕ್ಷಣೆ ಮಾಡೋದು ಹೇಗಿದೆ ಪ್ರಾಬಲ್ಯ. ಅದರಲ್ಲಿ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಕರೆಕ್ಟ್ ಇದ್ದಾವೆ ಅಂದ್ರೆ ಜೀವ ಎ ಒನ್ ಸ್ಟೇಬಲ್ ಇದೆ ಅಂತ ಅರ್ಥ. ಜೀವ ಜೀವ ಅದು ಹೊರಲೋಕಕ್ಕೂ ಈ ದೇಹದಲ್ಲಿನ ಒಳಲೋಕದಲ್ಲೂ ಕೂಡ ಸ್ಟೇಬಲ್ ಇದೆ, ಕಾನ್ಸಂಟ್ರೇಟ್ ಅಲ್ಲಿ ಇದೆ ಅಂತ ಅರ್ಥ. ಆಗಿದ್ದಾಗ ಅದು ಏನ್ ಬೇಕಾದ್ರೂ ಸಾಧಿಸುತ್ತೆ, ವಿಜಯ ಪತಾಕೆ ಅದರ ಪಾಲಿಗಿರುತ್ತೆ. ಈಗ ಉದಾಹರಣೆಗೆ ಹೇಳಿ, ಈಗ ಈ ಪಕ್ಷದವರು ಹಾಗೆ ಅದೇ ರೀತಿಯಾಗಿದ್ದಾರೆ, ಆ ಪಕ್ಷದವರು ಆ ರೀತಿಯಾಗಿದ್ದಾರೆ. ಈಗ ಎರಡು ಪಂದ್ಯಗಳಿದೆ, ಒಂದು ಪಂದ್ಯದವರು ಅದೇ ರೀತಿಯಾಗಿದ್ದಾರೆ, ಎಲ್ಲ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಚೆನ್ನಾಗಿದ್ದಾವೆ, ಜೀವನ ಕಾನ್ಸಂಟ್ರೇಟೇ ಇದೆ. ಇನ್ನೊಂದು ಪಕ್ಷ ಕೂಡ ಅದೇ ರೀತಿಯಾಗಿದೆ. ಗೆಲ್ಲುವವರಾರು? ಇಚ್ಛೆ, ಮನುಷ್ಯನಲ್ಲಿರುವ ಈರ್ಷೆ, ಮನುಷ್ಯನಲ್ಲಿರುವ ಸದ್ಗುಣ, ಮನುಷ್ಯನ ಆಟದ ಪ್ರತಿ ಇರ್ತಕ್ಕಂತಹ ಮನೋಭಾವ ಮತ್ತು ಆ ಜೀವಗಳಲ್ಲಿನ ಆಚರಣೆಯ ಸಾರ, ಸಾರ ಅಂದ್ರೆ ಸಾರಾಂಶ, ಈ ಎಲ್ಲ ಅಂಶಗಳ ಅನುಸಾರವಾಗಿ ಆ ಜೀವಗಳಿಗೆ ಫಲಿತಾಂಶ ಲಭ್ಯವಾಗುತ್ತವೆ. ಎರಡು ಸಮಾನಾಂತರ ಕಾನ್ಸಂಟ್ರೇಟ್ ಇದ್ದಾವೆ. ಆಗ ಇಲ್ಲಿ ಏನ್ ನಡೀತು? ಕರ್ಮ ಅದೃಷ್ಟ. ಯಾವ್ದು ನಡೀತು? ಕರ್ಮಫಲ ಅದೃಷ್ಟ. ಮನುಷ್ಯ ಆಟ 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 ಅಂತ ಅನ್ಕೊಳ್ದೆ ಈರ್ಷೆಗೆ ಹೋಗ್ತಾನೆ. ಆಟ ಆಟ ಆನಂದದಾಯಕ ಕಾರ್ಯ ಅಂತ ಅನ್ಕೊಳ್ದೆ ಅದನ್ನ ವ್ಯವಹಾರಿಕವಾಗಿ ಹೋಗ್ತಗೋತಾನೆ. ಆಗ ವಿಫಲವಾಗ್ತಾನೆ. ಕಾನ್ಸಂಟ್ರೇಟ್ ಇದ್ರು, ಯಾಕೆಂದ್ರೆ ಅವ್ರನ್ನ ಡೈವರ್ಟ್ ಮಾಡೋರು ಇದ್ದೇ ಇರ್ತಾರೆ. ಜೀವನ ಎಡದಲ್ಲೂ ಬಲದಲ್ಲೂ ಕಾರ್ಯ ಮಾಡುವ ಕಾರ್ಯ ಮಾಡಿಸುವ ಶಕ್ತಿಗಳಿದ್ದೇ ಇರ್ತಾರೆ ಪ್ರತಿಯೊಬ್ಬರಿಗೂ.
ಅನ್ಯ ದಾಳಿ ಮಾಡುವವೂ ಇರ್ತಾವೆ, ಹಿರ್ಗಡೆ ಹಿಂದ್ಗಡೆಯಿಂದಾನು ಪಿತೂರಿ ಮಾಡೋರು ಇರ್ತಾರೆ. ಹಾಗಾಗಿ ಜೀವ ಎಷ್ಟೇ ಸ್ಟೇಬಲ್ ಇದ್ರೂ ಇಲ್ಲಿ ಈ ವಿಷಯಗಳು ಕೂಡ ನಡೀತಾವೆ. ಹಾಗಾಗಿ ಈ ರೀತಿಯಾಗಿ ಒಂದು ಜೀವ ಆ ದಿನದ ಯಾವುದೇ ಕಾರ್ಯದಲ್ಲಿ, ಅದು ಕ್ರೀಡೆನೇ ಆಗ್ಬೇಕಂತಿಲ್ಲ, ಜೀವನದ ಎನಿ ವರ್ಕ್, ಮಕ್ಕಳು, ದೊಡ್ಡವರು, ಸ್ತ್ರೀ, ಪುರುಷ, ಯಾರೇ ಆಗಿರ್ಬೋದು, ಯಾವುದೇ ವಿಧಾನದಲ್ಲಿ ಆಗಿರ್ಬೋದು, ಅಲ್ಲಿ ಈ ಅಂಶಗಳು ನಡೀತಾವೆ. ಹೆಚ್ಚಿನದಾಗಿ ಅದರಲ್ಲಿ ಆದ್ಯತೆ ಮಾನ್ಯತೆ ಎಂಬತಕ್ಕಂಥದ್ದು ಸಮಾನಾಂತರವಾಗಿದೆ. ಮನುಷ್ಯನ ಇಚ್ಛೆ, ಅವರ ಉದ್ದೇಶ, ಅವರ ಆಚರಣೆ, ಆ ಜೀವದಲ್ಲಿ ಇರ್ತಕ್ಕಂಥ ಕಾನ್ಸಂಟ್ರೇಟ್, ಎಲ್ಲ ಅಂಶಗಳು ಮುಖ್ಯ ಆಗ್ತವೆ. ಹೀಗೆ ಅದರ ಅನುಸಾರವಾಗಿ ಪತ್ತೆ ಮಾಡ್ಬೋದು. ಇಲ್ಲ ಅವ್ರ ಅವ್ರ ನಡೆ ನುಡಿ ನೋಡಿ ಅವನು ಆಗಾಡ್ತಾವನೆ, ಇವಳು ಈಗಾಡ್ತಾವಳ ಅಂತ ಗೊತ್ತಾಗ್ಬಿಡುತ್ತೆ. ಅದು ವಿಫಲತೆಯನ್ನು ಹೊಂದುತ್ತೆ. ಆ ಮೋಸದಿಂದ ಯಶಸ್ಸು ಸಾಧಿಸ್ತಾರೆ, ಅವ್ರಿಗೆ ಮತ್ತೆ ಮುಂದೆ ಮುಂದೆ ಆಪರ್ಚುನಿಟಿ ಸಿಗೋದಿಲ್ಲ. ಕೊಟ್ಟ ಅವಕಾಶಗಳನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ದೇ ಇದ್ರೆ ಆ ಟೈಮಿಗೆ ಮಾತ್ರ ಯಶಸ್ಸು. ಯಾಕೆಂದ್ರೆ ಯಶಸ್ಸು ಪಡೆದು ಮೂಲೆ ಸೇಲಿದ್ದಾರಲ್ಲ, ಅವ್ರ ಬಯೋಗ್ರಫಿ ಬೇಕಾದ್ರೂ ಓದಿ ನೀವು. ಆ ಟೈಮಿಗೆ ಮೋಸ ಮಾಡಿ ಯಶಸ್ಸು ಪಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ, ಅಂಥವ್ರು ಮೂಲೆ ಸೇರಿರ್ತಾರೆ. ಯಾರು ಮೂಲೆ ಸೇರಿರ್ತಾರೆ ಅವ್ರ ಬಯೋಗ್ರಫಿ ಓದಿ ಬೇಕಾದ್ರೆ, ಜೀವನನೇ ಓದಿ. ಈಗ ವಾಸ್ತವವಾಗಿ ಅಟ್ ಪ್ರೆಸೆಂಟ್ ವರ್ತಮಾನದಲ್ಲಿ ಸಿಗ್ತಾವಂತ ಸಾಕಷ್ಟು ಉದಾಹರಣೆಗಳು ಸಾವಿರಾರಲ್ಲ ಲಕ್ಷಾಂತರ ಸಿಗ್ತಾವೆ. ಈರ್ಷೆ ಎಷ್ಟು ಜನರಲ್ಲಿಲ್ಲ, ಹೊಟ್ಟೆ ಕಿಚ್ಚು ಎಷ್ಟು ಜನರಲ್ಲಿಲ್ಲ, ಕುಟಿಲತೆ ಎಷ್ಟು ಜನರಲ್ಲಿಲ್ಲ. ಅವ್ರು ಆಗ ಮಾತ್ರ ಪ್ರಯತ್ನಶೀಲದಲ್ಲಿ ಯಶಸ್ಸು, ನಂತರದಲ್ಲಿ ಶಾಶ್ವತವಾಗಿ ಸೋತ್ ಬಿಡ್ತಾರೆ ಲೈಫಲ್ಲಿ. ಹಾಗಾಗಿ ಕುಟಿಲತೆಗೆ ಹೆಚ್ಚು ಆಯಸ್ಸು ಇರೋದಿಲ್ಲ, ಈರ್ಷೆಗೆ ಹೊಟ್ಟೆ ಕಿಚ್ಚಿಗೆ ಹೆಚ್ಚು ಆಯಸ್ಸು ಇರೋದಿಲ್ಲ. ಆ ಸಮಯಕ್ಕೆ ಭಗವಂತ ಆ ನೋಡೋಣ ಏನೇನು ಮಾಡ್ತಾವೆ ಮಕ್ಕಳು ಮಾಡ್ಕೊಳ್ಳಿ ಅಂದ್ಬಿಟ್ಟಿರ್ತಾನೆ. ಒಂದು ಎರಡು ಮೂರು ನಿರಂತರ ಪ್ರಯತ್ನ ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡ್ತಾರೆ, ದೊಡ್ಡ ಪತಾಳಕ್ಕೆ ಹೋಗ್ತಕ್ಕಂತಹ ಸ್ಥಿತಿಗೆ ಹೋಗ್ಬಿಡ್ತಾರೆ. ಬೇಕಾದ್ರೆ ನೀವು ಉದಾಹರಣೆಯನ್ನ ವರ್ತಮಾನದಲ್ಲಿರೋರು ಭೂತಕಾಲದಲ್ಲಿ ಹೋಗಿರೋರ್ನ ಬೇಕಾದ್ರೆ ನೀವು ವೀಕ್ಷಿಸಿ, ನಿಮ್ಗೆ ಗೊತ್ತಾಗತ್ತೆ, ಪ್ರಸ್ತುತ ಉದಾಹರಣೆಗಳು ಸಿಗ್ತಾವೆ. ಹೀಗೆ ಒಂದು ಜೀವವನ್ನು ನಾವು ಅವಲೋಕನವನ್ನು ಮಾಡಿದ್ರೆ ಆ ಜೀವದ ಸೋಲು ಗೆಲುವು ಯಥಾಪ್ರಕಾರವಾಗಿ ನಾವು ನಿರ್ಧರಿಸಬಹುದು. ಹೀಗೆ ಒಂದು ಜೀವ ಸೋಲುತ್ತೆ, ಗೆಲ್ಲುತ್ತೆ. ಈ ರೀತಿಯಾಗಿ ಜೀವನದ ಯಾವುದೇ ಕಾರ್ಯಗಳಾಗಲಿ, ಕ್ರೀಡೆ ಅಂತ ಮಾತ್ರ ಅದೊಂದನ್ನೇ ತಗೋಬೇಡಿ, ಬೇರೆ ಅನ್ಯ ಎಲ್ಲ ವಿಧಾನಗಳಲ್ಲೂ ಕೂಡ ಅಷ್ಟೆ ಸೋಲುತ್ತೆ ಗೆಲ್ಲುತ್ತೆ. ಈ ರೀತಿಯಾಗಿ ಒಂದು ನಿರ್ಧರಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡ್ರಿ ಕಾರ್ಡ್ ಮಾಡ್ಬೋದು. ಇದನ್ನು ಸ್ಮೆಲ್ಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗಳಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಮಾಡುವಂಥ ತಂತ್ರ ಮತ್ತು ಸಮಸ್ಯೆಯಿಂದ ತಂತ್ರ ಸಮಸ್ಯೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದ್ದಿದ್ದು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದು, ಹಣಕಾಸಿನ ಅನುಕೂಲ ಹೊರಗಳಿಗೆ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಲಭ್ಯ ದೇಹಪತಿಗೆ ತಲೆಪತಿಗೆ phone number six three six four two zero five zero seven eight. ಏನು ಬರೀ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು, ಏನು ಬರೀ ಕರೆ ಮಾಡಿ ಬುಕ್ ಮಾಡ್ಬೋದು. ಅನ್ಯಥ ಕರೆಗಳನ್ನು ದಯವಿಟ್ಟು ಮಾಡಬೇಡಿ. ಅವಶ್ಯಕತೆ ಇದ್ದರೆ ನಿಮಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ.
ಜೊತೆಗೆ ಅನ್ಯ ಸಮಸ್ಯೆಗಳಿದ್ರೆ ಹಸ್ತ ಸಾಮುದ್ರಿಕ ಪರಿಶೀಲನೆ, ಅಂಗ ಸಾಮುದ್ರಿಕ ಶಾಸ್ತ್ರ, ಜ್ಯೋತಿಷ್ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರಕ್ಕೆ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ, ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಮಸ್ಯೆಗಳಿದ್ರೆ, ಯೋಗಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ನೀವು ಸಮಸ್ಯೆಗಳನ್ನು ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರದ ಬಗ್ಗೆ ತಿಳಿಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.